ಒಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಿರಹಟ್ಟಿಯ ಪೂಜ್ಯ ಜಗದ್ಗುರು ಫಕೀರ್ ಸಿದ್ದರಾಮ ಮಹಾಸ್ವಾಮಿಗಳವರ ಒಂದು ಕಾರ್ಯಕ್ರಮದ ಅಮೃತ ಮಹೋತ್ಸವದ ಕಾರ್ಯಕ್ರಮದ ನಿಮಿತ್ತವಾಗಿ ಅಂಬಾರಿ ಉತ್ಸವವನ್ನು ಮೂರು ಸಾವಿರ ಮಠದಿಂದ ಹೊರಡಿಸ್ತೇವೆ. ಆ ಉತ್ಸವ ಚೆನ್ನಮ್ಮ ಸರ್ಕಲ್ನಲ್ಲಿ ಪುಷ್ಪವೃಷ್ಟಿಯನ್ನು ಮಾಡಿಕೊಂಡು ನೆಹರು ಮೈದಾನವನ್ನು ತಲುಪ್ತದೆ. ಆ ಅಂಬಾರಿ ಉತ್ಸವ ನೆಹರು ಮೈದಾನಕ್ಕೆ ತಲುಪಿದ ನಂತರದಲ್ಲಿ ಜೀವನ ದರ್ಶನ ಅಂತಕ್ಕಂಥ ಎರಡು ಬೃಹತ್ ಗ್ರಂಥಗಳ ಒಂದು ಬಿಡುಗಡೆ ಕಾರ್ಯಕ್ರಮ ನೆಹರು ಮೈದಾನದಲ್ಲಿ ನಡೀತದೆ. ಅದರ ನಂತರದಲ್ಲಿ ಅಂಬಾರಿ ಹೊತ್ತು ಬಂದಿರತಕ್ಕಂಥ ನಮ್ಮ ಮಠದ ಅರವತ್ತು ವರ್ಷದ ಚಪ್ಪಿಕ ಆನೆಯ ತುಲಾಭಾರ ಮತ್ತು ಅದರ ಷಷ್ಠಿ ಪೂರ್ತಿ ಕಾರ್ಯಕ್ರಮವೂ ಕೂಡ ನಡೀತದೆ. ಆ ಒಂದು ಕಾರ್ಯಕ್ರಮದ ವೇದಿಕೆ ನೆಹರು ಮೈದಾನದಲ್ಲಿ ಇರ್ತದೆ. ನೆಹರು ಮೈದಾನದಲ್ಲಿ ನಲವತ್ನಾಲ್ಕು ಅಡಿ ಉದ್ದ ಮತ್ತು ಮೂವತ್ತು ಅಡಿ ಎತ್ತರದ ಒಂದು ಬೃಹತ್ ಪ್ರಮಾಣದ ತಕ್ಕಡಿಯನ್ನ ಮಾಡಿಸಿ ಈಗಾಗಲೇ ಸ್ಥಾಪನೆ ಮಾಡಿ ಇವತ್ತಿನ ದಿವಸ ಪೂಜೆಯನ್ನು ಕೂಡ ಮಾಡಿದ್ದೇವೆ. ಪ್ರಾಯೋಗಿಕವಾಗಿ ಒಂದು ಸಾರಿ ಆನೆಯನ್ನು ಕೂಡ ನಿಲ್ಲಿಸಿ ನೋಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಐವತ್ತೈದು ಕ್ವಿಂಟಲ್ ಹತ್ತು ರೂಪಾಯಿ ನಾಣ್ಯಗಳಲ್ಲಿ ನಡೀತದೆ ಅಂತಕ್ಕಂಥದ್ದು. ಈ ಒಂದು ಆನೆ ಅಂಬಾರಿ ಸಹಿತ ಪೂಜ್ಯರ ತುಲಾಭಾರ ಅಂದು ಸಂಜೆ ನಾಲ್ಕು ಮೂವತ್ತಕ್ಕೆ ನೆರವೇರ್ತದೆ. ತಾವೆಲ್ಲರೂ ಈ ನಾಡಿನ ಜನ ತಪ್ಪದೇ ಆಗಮಿಸಬೇಕು ಅಂತೇಳಿ ನಾನು ಕೋರ್ತೇನೆ.